ಕನಕಪುರ ಕನಕೋತ್ಸವ 5 ದಿನದಿಂದ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಎಷ್ಟು ಸಾವಿರ ಜನ ಪ್ರತಿ ಕಾರ್ಯಕ್ರಮದಲ್ಲೂ ವೀಕ್ಷಣೆ ಮಾಡಿದೆ ಅನ್ನೋದಕ್ಕೆ ನಿಮ್ಮ ಕ್ಯಾಮ್ರಾಗಳೇ ಸಾಕ್ಷಿ. ನಿಮ್ಮ ಕಣ್ಣು, ನಿಮ್ಮ ಕ್ಯಾಮ್ರಾ. ನಾವು ಬಿಡಿ, ನಾವೇನು ಹೇಳಿದ್ರು ಅರ್ಥ ಆಗುದಿಲ್ಲ. ಈ ಕನಕಪುರದ ಉತ್ಸವ ಕಳೆದ 15 ವರ್ಷದಿಂದ ನಾನು ನಡ್ಸ್ಕೊಂಡು ಬರ್ತಾ ಇದ್ದೀನಿ. ಹಿಂದೆ ನನ್ನ ತಮ್ಮ ಕೋಡಹಳ್ಳಿಲಿ ಮಾಡ್ತಾ ಇದ್ದ. ಸೊ ನನ್ನ ಕನಕಪುರ ಕ್ಷೇತ್ರ ಇದು ಬಂದ ಮೇಲೆ, ಕನಕಪುರ ಕ್ಷೇತ್ರ ನನಗೆ ಸೇರಿದ ಮೇಲೆ ಕನಕಪುರದಲ್ಲಿ ಇದನ್ನ ನಾವು ಪ್ರಾರಂಭ ಮಾಡಿದ್ದೇವೆ. ಚಿಕ್ಕ ಮಕ್ಕಳು, ಬಹುಶಃ ಸಾವಿರಾರು ಜನ ಮಕ್ಕಳು ಫ್ಯಾಷನ್ ಶೋನಲ್ಲಿ ಕರ್ಕೊಂಡು ಬಂದು, ಆ ಮಕ್ಕಳು ತಂದೆ ತಾಯಿಂದಿರು ಕರ್ಕೊಂಡ್ಬಂದು ಅವ್ರಿಗೆ ಪಾರ್ಟಿಸಿಪೇಟ್ ಮಾಡಿ, ಪಾರ್ಟಿಸಿಪೇಟ್ ಮಾಡಿ ಅವರ ವೇಷಭೂಷಣ ಸ್ಪರ್ಧೆಯಲ್ಲಿ ಮಾಡಿದ್ದು. ಆ ಚಿಕ್ಕ ಮಕ್ಕಳು ಸುಮಾರು 16,000 ಜನ ಚಿತ್ರ ಬಿಡಿಸಿದ್ದು.
9,000 ಮಕ್ಕಳು dance.
Run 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 for MNREGA ಆ ಕಾರ್ಯಕ್ರಮದಲ್ಲಿ ಸುಮಾರು 9,000 ಜನ ಓಡಿದ್ದು. ಈ ರೀತಿ ಅನೇಕ ಕ್ರೀಡಾ ಚಟುವಟಿಕೆಗಳಲ್ಲೇ ಒಂದು 30-35 ಸಾವಿರ ಜನ ಯುವಕರು ಹೊಸದಾಗಿ ಪಾರ್ಟಿಸಿಪೇಟ್ ಮಾಡಿದ್ದು ತಾವೆಲ್ಲ ಗಮನಿಸಿದ್ದೀರಿ. ಸೊ ಎಲ್ಲ ಇದೊಂದು ವಿಭಿನ್ನವಾದಂಥ ರಾಜ್ಯಕ್ಕೆ ಇಂಥ ವಿಚಾರಗಳನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಗ್ರಾಮೀಣ ಪ್ರದೇಶದ ನಮ್ಮ ಮಕ್ಕಳನ್ನ ಪರಿಚಯ ಮಾಡೋಂಥ ವ್ಯವಸ್ಥೆನ ನಾವು ಮಾಡಿದ್ದೇವೆ. ಏನೋ 7,000 8,700 ಜನ ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನ ಮಾಡ್ದೋ. ಆ ಸನ್ಮಾನ ತಾವೆಲ್ಲ ಗಮನಿಸಿದಿರಿ. ಪ್ರತಿಭೆಗಳು, ನಾನು ಎಷ್ಟೋ ಜನ ಮಕ್ಕಳ ಹತ್ರ ಮಾತಾಡಿದೆ, ಎಲ್ಲ 80%, 85%, 90% ಎಲ್ಲ ಇತ್ತು. ಸೊ ಹೆಣ್ಮಕ್ಳೇ ಜಾಸ್ತಿ ಕಂಡೆ ನಾನು. ಸೊ ಅಲ್ಲೆಷ್ಟು ಕೂಡ ಎಷ್ಟೆಷ್ಟಿತ್ತು ಅಂತ ಸದ್ಯದಲ್ಲೇ ಬಿಡುಗಡೆ ಕೂಡ ನಾವು ಮಾಡ್ತೇವೆ. ಸೊ ನಾವು ಪ್ರೋತ್ಸಾಹ ಕೊಡಬೇಕು ಅಂತ ಇಂಥ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ನಾನು ಎಲ್ಲ ಫ್ರೀ ಇದ್ದಾಗ ಅಸೆಂಬ್ಲಿ ನಡೀತಾ ಇತ್ತು, ಇಲ್ಲಾಂದರೆ ಭಾಳ ಜನ ಮಿನಿಸ್ಟರ್ಸ್ನ, MLAಸ್ನ ಇನ್ವೈಟ್ ಮಾಡ್ತಿದ್ವಿ. ಜಸ್ಟ್ ಅವ್ರಿಗೆ ಜನರಲ್ ಆಗಿ ಫ್ರೀ ಆಗಿದ್ರು ಬನ್ನಿ ಅಂತ ಹೇಳಿದ್ದೆ. ಇವರೆಲ್ಲ ಬಂದು ಹೋಗಿದ್ದಾರೆ, ಬಂದು ನೋಡಿ ಭಾಳ ಖುಷಿ ಪಟ್ಟಿದ್ದಾರೆ. ಒಳ್ಳೊಳ್ಳೆ ಕಾನ್ಸೆಪ್ಟ್ ಮಾಡಿದ್ದೀರಿ.
ಅಂತ ಸಂತೋಷ ಪಟ್ಟಿದ್ದಾರೆ. ಸೊ ಇವತ್ತು ಕೂಡ ಫೈನಲ್ ಕಾರ್ಯಕ್ರಮ ಇದೆ. ಈಗ ರಂಗೋಲೆದು ಮತ್ತು ಮೆಹಂದಿ ಕಾರ್ಯಕ್ರಮ, ಕುಸ್ತಿ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ.
ಸರ್, ಒಂದು ಚರ್ಚೆ ಆಗ್ತಿದೆ ಸರ್, ಈ ಒಂದು ಕನಕೋತ್ಸವ ರಾಜ್ಯ ಮಟ್ಟದಲ್ಲಿ ಆಗಬೇಕು. ತಮ್ಮ ಸಹೋದ್ಯೋಗಿಗಳೆಲ್ಲ, ಶಾಸಕಾಂಗ ಪಕ್ಷದ ಸಹೋದ್ಯೋಗಿಗಳೆಲ್ಲ ಬಂದಂಥ ಸಂದರ್ಭದಲ್ಲೂ ಕೂಡ ರಾಜ್ಯ ಮಟ್ಟದಲ್ಲೂ ಕೂಡ ಈ ರೀತಿ ಆದರೆ ಗ್ರಾಮೀಣ ಪ್ರತಿಭೆಗಳು ಹೊರಬರೋಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು.
ಹೌದು, ನನ್ನ ಉದ್ದೇಶನೇ ನಮ್ಮ ಹಳ್ಳಿ ಮಕ್ಕಳ ಪ್ರತಿಭೆ ಈಚೆ ಬರಬೇಕು ಅಂತ. ಈಗ ನೋಡಿ, ರಂಗೋಲಿ ಸ್ಪರ್ಧೆ, ನಾವು ರಾಜಕಾರಣ ಇಲ್ಲಿ ಮಾಡ್ತಾ ಇಲ್ಲ. ಒಂದು ಹೆಣ್ಮಗು ನೇಗ್ಲಲ್ಲ ತೆನೆ ಅಂತ ಮಹಿಳೆ ಚಿತ್ರ ಬರ್ದಿದ್ರು, ಚಿತ್ರ ಚೆನ್ನಾಗಿತ್ತು. ನಾವು ಆ ಹೆಣ್ಮಗಳಿಗೂ ಪ್ರೈಸ್ ಸಿಕ್ಕಿದೆ. ನಾವು ಯಾವುದೋ ಈ ಪ್ರೈಸ್ ಕೊಡೋದಕ್ಕೆ ನಾವು ಪಾರ್ಟಿಸಿಪೇಟ್ ಮಾಡಲಿಲ್ಲ. ನಾವು 5 ಗ್ಯಾರಂಟಿ ಮನೆಗೊಂದು ರಂಗೋಲೆ, ಮನೆಗೆ 5 ಗ್ಯಾರಂಟಿ ಮನೆಗೊಂದು ರಂಗೋಲೆ ಅಂತೇಳಿ ಕಾನ್ಸೆಪ್ಟ್ ಕೊಟ್ಟಿದ್ದು, ಮೇಕೆದಾಟು ಕಾನ್ಸೆಪ್ಟ್ ಕೊಟ್ಟಿದ್ದು. ಬೇರೆ ಏನು ಬೇಕಾದ್ರೂ ಬರೀ ಅಂತಲೂ ಹೇಳಿದ್ದು. ಸೊ ನಾವು ಇದ್ರಲ್ಲಿ ರಾಜಕಾರಣ ಮಾಡೋರೇನಿಲ್ಲ. ಎಲ್ಲರೂ ಇಲ್ಲಿ ನಮ್ಮ ಮೇಲೆ ಪ್ರೀತಿ ಇಟ್ಕೊಂಡಿದ್ದಾರೆ, ವಿಶ್ವಾಸ ಇಟ್ಕೊಂಡಿದ್ದಾರೆ, ನಂಬಿಕೆ ಇಟ್ಕೊಂಡಿದ್ದಾರೆ. ಸೊ ಆ ದೃಷ್ಟಿಲಿ ನಾವು ಕೆಲಸ ಮಾಡ್ಕೊಂಡು ನಾವು ಹೋಗ್ತಾ ಇದ್ದೀವಿ.
ಸರ್, ಈಗ ಸೆಂಟ್ರಲ್ ಬಜೆಟ್ ಕೂಡ ಮಂಡನೆ ಆಗಿದೆ
ಸೆಂಟ್ರಲ್ ಬಜೆಟು ನಮ್ಮ ರಾಜ್ಯಕ್ಕೆ ಏನು ಅನುಕೂಲ ಆಗಿಲ್ಲ. ನಾನು ಇಷ್ಟೊತ್ತು ಗಮನಿಸ್ತಾ ಇದ್ದೆ. ಈಗೇನೋ ಹೊಸದಾಗಿ ಒಂದು ಯೋಜನೆಗೆ ಮಹಾತ್ಮ ಗಾಂಧಿ ಹೆಸರಿಟ್ಟಿದ್ದಾರೆ. ಈಗ ನಮ್ಮ ಉದ್ದೇಶ, ಈಗ ನಾವು ಮನ್ರೇಗಾ ಹೆಸರಲ್ಲಿ ರನ್ ಓಡಿಸಿದ್ದೀವಿ, ಮ್ಯಾರಥಾನ್ ಓಡಿಸಿದ್ದೀವಿ. ದೇಶದಲ್ಲಿ ಎಲ್ಲೂ ಓಡಿಸಿಲ್ಲ. ಪಾದಯಾತ್ರೆನೂ ಇಟ್ಕೊಳ್ತೀವಿ ಒಂದಿನ. ಮ್ಯಾರಥಾನ್ ನಮ್ಮ ಕ್ಷೇತ್ರದಲ್ಲೇ ನಾವು ಮಾಡಿದ್ದೀವಿ, ನೀವು ಗಮನಿಸಿದ್ರಿ. ಅದನ್ನೇ ಮನ್ರೇಗಾನ ವಾಪಸ್ ರೋಲ್ ಮಾಡಲಿ, ವಾಪಸ್ ಇಡಲಿ. ಹಿಂದೆ ಏನು ಸ್ಕೀಮ್ ಇತ್ತು ಆ ಸ್ಕೀಮ್ ಇಡಲಿ. 60-40 ಯಾವ ಕಾರಣಕ್ಕೂ ನಡೀದಿಲ್ಲ. ಈ ನಮ್ಮ ಹಳ್ಳಿಲೆಲ್ಲ ಯಾವ ಸರ್ಕಾರನೂ ಬಂಡವಾಳ ಹಾಕಕ್ಕೆ ಹೋಗುದಿಲ್ಲ. ನಾವು ನೋಡ್ತೀವಿ ಅದನ್ನ ಯಾವ ರೀತಿ ಏನು ಮಾಡೋಕ್ಕೆ ಸಾಧ್ಯ ಅಂತ. ಬಟ್ ಈಗೇನೋ ಒಂದು ಸ್ಕೀಮ್ ಇಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮ ರಾಜ್ಯಕ್ಕೆ ಯಾವುದೋ ದೊಡ್ಡ ಪಾಲು ಕೂಡ ಇಲ್ಲಿ ಬಂದಂಗೆ ಇಲ್ಲ, ಇನ್ನ ಅದು ನಡೀತಾ ಇದೆ.
ಸರ್, ಕೃಷಿ ವಲಯಕ್ಕೆ ಎಐನ ಅಳವಡಿಕೆ ಮಾಡ್ತೀವಿ ಅನ್ನುವಂಥದ್ದು ಘೋಷಣೆ ಮಾಡಿದ್ದಾರೆ ಸರ್.
ಸಾಕಷ್ಟು.
ಇದು ಅನುಕೂಲ ಆಗ್ಬೋದಾ ಸರ್?
ನೋಡಿ, ಈಗ ಮನ್ರೇಗಾ ಕೂಡ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೇಲ್ಗಡೆಯಿಂದ ನೋಡ್ಬಿಟ್ಟು ಡೆಲ್ಲಿಯಿಂದನೇ ತೀರ್ಮಾನ ಮಾಡ್ತೀವಿ ಯಾವ ಊರಲ್ಲಿ ಕೆಲಸ ಮಾಡ. ಈ ಕೂಲಿ ಸಿಕ್ಕದ್ ಯಾವಾಗ? ವ್ಯವಸಾಯದ ಕಾಲದಲ್ಲಪ್ಪ. ವ್ಯವಸಾಯದ ಕಾಲದಲ್ಲಿ ಕೂಲಿ ಕೊಡಕ್ಕೆ ಏನ್ ತೊಂದ್ರೆ ಅವ್ರಿಗೆ? ನಾವು ಅವ್ರ ಜಮೀನಲ್ಲಿ ಅವ್ರು ಮಾಡ್ಕೊಳಕ್ ಹೇಳ್ತಾ ಇದ್ವಿ. ಈಗ ಕಾಂಟ್ರಾಕ್ಟರ್ ಕೆಳಗಡೆ ನೀವು ಮಾಡಿ ಅಂತ ಹೇಳ್ತಾರೆ. ಕಾಂಟ್ರಾಕ್ಟರ್ ಕೆಳಗೆ ಯಾರು ಮಾಡಕ್ ಹೋಗ್ತಾರೆ? ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ವ್ಯವಸಾಯಕ್ಕೆ ತಂತ್ರಜ್ಞಾನ ಇದೆ, ನಾನು ಇಲ್ಲ ಅಂತ ನಾನು ಹೇಳುದಿಲ್ಲ. ಈಗ ತಳಿಗಳು ಮಾಡ್ಬೇಕಾದ್ರೆ ಬೇಕಾದಷ್ಟು ಕೋಳಿ ತಳಿ, ಬೇರೆ ಬೇರೆ ತಳಿ ಮಾಡ್ಬೇಕಾದ್ರೆ ಬೇಕಾದಷ್ಟು ಹೊಸ ಟೆಕ್ನಾಲಜಿಗಳೆಲ್ಲ ಬಂದಿದೆ.
ಸೊ ನಮ್ಗೆ ರೈತರಿಗೆ ನಾವು ಈಗ ರೇಷ್ಮೆಗೆ ಇಲ್ಲಿ ಉತ್ತೇಜನ ಕೊಡಬೇಕು ಅಂತೇಳಿ ನಾವು ಯಾವ ಹೊರಟಾಗ ಈಗ ಹೊರಗಡೆಯಿಂದನೂ ಕೂಡ ನಮ್ಮ ಕನಕಪುರದಲ್ಲಿ ಎಷ್ಟು ಬೆಳೀತಾ ಇದ್ದಾರೆ ಅಷ್ಟೇ ಬೆಳೆ ಹೊರಗಡೆನೂ ಈಗ ಪ್ರಾರಂಭ ಆಗ್ತಾ ಇದೆ. 800 ರೂಪಾಯಿವರೆಗೂ ಇದೆ. ಇನ್ನ ಈ ರೀತಿ ಬೇಕಾದಷ್ಟು ಪ್ರೋತ್ಸಾಹ ಕೊಡುವಂಥ ಕೆಲಸ ಎಲ್ಲ ನಾವೆಲ್ಲ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಕೂಡ ಇದ್ರ ಬಗ್ಗೆ ಸರಿ ಮಾಡಬೇಕು. ಈಗ ಸಕ್ಕರೆ ಬೆಲೆ ಯಾಕೆ ಏರ್ಸಿಲ್ಲ? ರೈತರಿಗೆ ಲಾಸ್ ಆಗ್ತಾ ಇದೆ. ನಮ್ಮ ರಾಜ್ಯದಲ್ಲಿ ನಾವೇನೋ ದೊಡ್ಡ ಡಿಸಿಷನ್ ತಗೊಂಡಿದ್ದೀವಿ. ಸಕ್ಕರೆ ಬೆಲೆ 40-50ವರೆಗೂ ಹೋದ್ರೂ ಏನು ತೊಂದರೆ ಏನಾಗೋದಿಲ್ಲ. ಕೇಂದ್ರ ಸರ್ಕಾರ ಇನ್ನ ಮೊಲಸಿಸ್ಸು ಸಕ್ಕರೆ ಬೆಲೆ ಏರಿಸ್ತಾ ಇಲ್ಲ. ಯಾಕೆ? ಮಹಾರಾಷ್ಟ್ರದಲ್ಲೆಲ್ಲ ಕಾಂಗ್ರೆಸ್ ಅವ್ರು ಇಟ್ಕೊಂಡ್ಬಿಟ್ಟವ್ರೆ ಅಂತ ಅಂದ್ಬಿಟ್ಟು. ಯಾವ ಕಾಂಗ್ರೆಸ್ ಇರೋರೆಲ್ಲ ಈಗೆಲ್ಲ ಎಲ್ಲ ಕೋಆಪರೇಟಿವ್ ಸೆಕ್ಟರ್ ಕೆಲಸ ಮಾಡ್ತಾ ಇದ್ದಾರೆ. ಇವೇನಾದ್ರು ಸಕ್ಕರೆ ಬೆಲೆ ಏರ್ಸಿಲ್ಲ ಅಂದ್ರೆ ಇರೋ ಕೋಆಪರೇಟಿವ್ ಫ್ಯಾಕ್ಟ್ರಿಗಳೆಲ್ಲ ಮುಚ್ಚಬೇಕಾದಂಥ ಒಂದು ಪರಿಸ್ಥಿತಿ ಬರ್ತದೆ. ಹಂಗೆ ನಮ್ಮ ಭಾಗದಲ್ಲಿ ಸುಮಾರು ಒಂದು 5 ಜಿಲ್ಲೆಯಲ್ಲಿ ಶುಗರ್ ಕೇನ್ ಬೆಳೀತಾ ಇದೆ, ಎಲ್ಲ ಕಂಪ್ಲೀಟ್ ಲಾಸ್ ಆಗ್ತದೆ. ಸೊ ರೈತನಿಗೆ ಏನು ಸಹಾಯ ಮಾಡಿದ್ದಾರೆ? 8 ವರ್ಷ 9 ವರ್ಷ ಆಯ್ತು ಸಕ್ಕರೆ ಬೆಲೆ ಏರಿಸಿ. ಇದೆಲ್ಲ ಕೇಂದ್ರ ಸರ್ಕಾರ ಮಾಡಬೇಕಾದಂಥ ತೀರ್ಮಾನ. ಮತ್ತು ರೈತ ಬೆಳೆದಂಥ ಎಲ್ಲ ಬೆಲೆಗಳಿಗೆ MSP ಬೆಲೆಗಳಿಗೆ ಅವರೇ ಕಂಟ್ರೋಲ್ ಇಟ್ಕೊಂಡಿದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಸರ್, ಸಾಕಷ್ಟು ನಿರೀಕ್ಷೆ ಇತ್ತು ಈ ಬಜೆಟ್ ಅಲ್ಲಿ. ಬೆಂಗಳೂರಿನ ಇಡೀ ವಿಶ್ವ ನೋಡ್ತಿತ್ತು. ಸೊ ಹೈ ಸ್ಪೀಡ್ ರೈಲ್ ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ. ನಿರ್ಮಲಾ ಸೀತಾರಾಮನ್ ನಮ್ಮ ರಾಜ್ಯವನ್ನ ಪ್ರತಿನಿಧಿಸ್ತಾ ಇದ್ರು.
ಯಾವ ಹೈ ಸ್ಪೀಡ್ ರೈಲ್ ರೀ, ಯಾವ ಸ್ಪೀಡ್ ರೈಲು ಬರಲ್ಲ. ಈಗ ಇರೋದಕ್ಕೇನೆ ಯಾವ ದುಡ್ಡು ಇಲ್ಲ, 50-50 ಆಗೋದಿಲ್ಲ. ಬೇಕಾದ್ರೆ 90-10 ಮಾಡಲಿ, ನಾವು 10% ನಾವು ಕೊಡ್ತೀವಿ. ಮಿಕ್ಕಿದೆಲ್ಲ ಸುಮ್ಮನೆ ಯಾವ ಕಾಲದಲ್ಲ ಈಗೆಲ್ಲ ಬೇರೆ ರಾಜ್ಯಗಳಿಗೆಲ್ಲ ಅವ್ರು ಮಾಡ್ಕೊಂಡಿಲ್ವಾ, ನಮ್ಮ ರಾಜ್ಯಕ್ಕೂ ಮಾಡಲಿ. 90% ಅವ್ರು ಮಾಡಲಿ, 10% ನಾವು ಕೊಡ್ತೀವಿ.
ಸರ್, ಬೆಂಗಳೂರು ಅಭಿವೃದ್ಧಿ ವಿಚಾರವಾಗಿ ಸರ್ ನಿಮ್ಮ ನಿರೀಕ್ಷೆ ಏನಿತ್ತು ಸರ್ ಈ ಬಜೆಟ್ನಲ್ಲಿ?
ನಮ್ಮ ನಿರೀಕ್ಷೆ ನಮಗೆ ಅತಿ ಹೆಚ್ಚು ಪ್ರೋತ್ಸಾಹ. ಈಗ ಮೋದಿ ಅವರೇ ಗ್ಲೋಬಲ್ ಸಿಟಿ ಅಂತ ಹೇಳಿದ್ರು, ಆ ಗ್ಲೋಬಲ್ ಸಿಟಿಗೆ ಏನು ಒತ್ತು ಕೊಟ್ಟಿದ್ದಾರೆ ನೋಡೋಣ. ಲಾಸ್ಟಲ್ಲಿ ಬಂದ ಮೇಲೆ ತಿರ್ಗಾ ಮಾತಾಡ್ತೀವಿ.
Yes sir, thank you.